ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ. ಬಾಬಾ ಆಶ್ರಮ ಪವಾಡದಂತೆ ಪ್ರತಿನಿತ್ಯ ಒಂಬತ್ತು ಗಂಟೆ, ಎರಡು ಗಂಟೆ ಹಾಗೂ ಸಂಜೆ ಎಂಟು ಗಂಟೆಗೆ ಪ್ರಸಾದ ನೀಡಲಾಗುತ್ತೆ. ಇದು ಹೊಟ್ಟೆ ತುಂಬ ಪ್ರಸಾದ ನೀಡಿ ಭಕ್ತರ ಆರಾಧ್ಯ ದೈವವಾಗಿದ್ದಾರೆ ಬಾಬಾ. ನಿತ್ಯ ಬೆಂಗಳೂರು ಆಶ್ರಮದಲ್ಲಿ ಕನಿಷ್ಠ ಅಂದ್ರೂ ಮೂರು ಸಾವಿರ ಭಕ್ತರು ಪ್ರಸಾದ ಸ್ವೀಕರಿಸ್ತಾರೆ. ಯಾರಿಗೂ ದೇಣಿಗೆ ದಾನ ಕೇಳುವುದಿಲ್ಲ, ಬದಲಾಗಿ ಎಲ್ರಿಗೂ ಪ್ರಸಾದ ನಿತ್ಯ ವಿತರಣೆ ಮಾಡ್ತಾರೆ. ಹೀಗಾಗಿ ಹಸಿದ ಭಕ್ತರಿಗೆ ಬಾಬಾ ಆಶ್ರಮವು ಅಕ್ಷಯ ಪಾತ್ರೆಯಾಗಿದೆ. ನಿತ್ಯವೂ ಜಾತಿ, ಧರ್ಮ, ಲಿಂಗ ಭೇದವಿಲ್ಲದೆ ಬಾಬಾ ಅವರ ಆರಾಧನೆ ಈಗಲೂ ಮುಂದುವರೆದಿದೆ.
ದತ್ತಾತ್ರೇಯ ಓಂ ನಮಃ ಶಿವಾಯ ಶ್ರೀ ಸದಾನಂದಾಯ ನಮಃ. ನಾವು Dattaguru Sadananda ಮಹಾರಾಜರಿಗೆ ಫಸ್ಟ್ ಫಸ್ಟ್ ನಾನು ಬಂದಾಗ ಒಂದು ಸ್ವಲ್ಪ ಸಂಶಯ ಜಾಸ್ತಿ ನನಗೆ. ಒಂಥರ ಸಂಶಯ ಅಂದರೆ ಅವರು ನಂಬದೇ ಇರ್ ನಂಬ್ತಾನೇ ಇರಲಿಲ್ಲ. ಅವರು ನಮಗೆ ಗೋವಿಂದ ಸ್ವಾಮಿ ಅಂತ ಹೇಳಿ ಒಬ್ಬರು ಕರ್ಕೊಂಬಂದರು. ಅವ್ರು ಬಾಬರದ್ದು ತುಂಬ ದೊಡ್ಡ ಭಕ್ತರು. ಅವ್ರಿಗೆ ಆತ್ಮಲಿಂಗ ಎಲ್ಲ ತೋರಿಸಿದ್ದಾರೆ, ಶಿವಲಿಂಗ ಎಲ್ಲ ಕೊಟ್ಟಿದ್ದಾರೆ. ಅವ್ರು ಕರ್ಕೊಂಬಂದರು. ಅಂದರೆ ಬಂದ ತಕ್ಷಣ ನಾನು ಫಸ್ಟು ಅದೇನೋ ಅವಾಗಿನ ಕಾಲ, ಅವಾಗೆಲ್ಲ ನಮಗೆ ಅವ್ರು ಯಾರೋ ಏನೋ ಹೇಗೋ ಏನೋ ಆ ಥರ ಅಂದ್ಕೊಂಡು ಬಂದಿದ್ದು. ಇಲ್ಲಿ ಬಂದಮೇಲೂ ನಾನು ಹಾಗೆ ಆರ್ಗ್ಯೂ ಮಾಡ್ತಾನೇ ಇರ್ತಿದ್ದೆ, ಅದ್ಯಾಕೆ ಹಾಗೆ ಹೀಗೆ ಅಂತ ಬಾಬನ ಹತ್ರ ಎಲ್ಲ. ಎಷ್ಟು ನಮಗೆ ಆಧ್ಯಾತ್ಮಿಕದ ಹತ್ರ ಎಳ್ಕೊಂಡು ಹೊಟ್ಟೋದ್ರು ಬಾಬಾ ಅಂತಂದರೆ ನಾವು ಅಲ್ಲಿಂದ ವಾಪಸ್ ಬರೋಕ್ಕೇ ಸಾಧ್ಯ ಇಲ್ಲ. ಅಷ್ಟು ಇದರಲ್ಲಿ ಕರ್ಕೊಂಡೋದ್ರು ನಮ್ಮನ್ನು ಆಧ್ಯಾತ್ಮಿಕದಲ್ಲಿ. ನಮಗೆಲ್ಲ ದೇವ್ರಂದ್ರೆ ಏನು, ಇದಂದ್ರೆ ನಾವೆಲ್ಲ ಏನು ಅಂತ ಪರಿಚಯ ಇರ್ತಾ ಇರಲಿಲ್ಲ. ಸುಮ್ಮನೆ ದೇವಸ್ಥಾನಕ್ಕೆ ಹೋಗ್ತಿದ್ವಿ, ನಮಸ್ಕಾರ ಮಾಡ್ತಿದ್ವಿ, ಬರ್ತಾಯಿದ್ವಿ, ಎಲ್ಲ ಮಾಡ್ತಾಯಿದ್ವಲ್ವ. ಇಲ್ಲಿ ಬಂದು ನಾವು ಸಾಕ್ಷಾತ್ ಪರಮಾತ್ಮ ಅವನು, ಗುರುಗಳು ಸಿಗದೇ ದುರ್ಲಭ ಅಂಥದ್ದು ದತ್ತಗುರು ಸಿಗಬೇಕು ಅಂತಂದರೆ ಭಾಳ ಪುಣ್ಯ ಮಾಡಿರಬೇಕು ಅಂತ ಎಲ್ಲರೂ ಹೇಳ್ತಾರೆ. ಆ ದತ್ತಗುರು ನಮಗೆ ಸಿಕ್ಕಿದ್ದಾರೆ. ನಾ ನಾವು ಅಂದ್ಕೊಂಡಿರೋದು ನಾವು ಭಾಳ ಪುಣ್ಯ ಮಾಡಿದ್ದೀವಿ, ನಮ್ಗೆ ಅದಕ್ಕೆ ಬಾಬಾ ಸಿಕ್ಕಿದ್ದಾರೆ ಅಂತ ಅಂದ್ಬಿಟ್ಟು. ಸಾಕ್ಷಾತ್ ಪರಮಾತ್ಮನೇ ನಮಗೆ ಸಿಕ್ಬಿಟ್ಟಿದ್ದಾನೆ. ಅದು ಒಂದು ವರ್ಷದ್ದಲ್ಲ, ಈಗಲೂ ಹೊಸ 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 ಎಕ್ಸ್ಪೀರಿಯನ್ಸ್. ಈಗ ಅವ್ರು ನಾವಿಲ್ಲ ಅಂತ ಅಂದ್ಕೊಳ್ಳೋದಿಲ್ಲ, ನಾವು ಮನಸ್ಸಲ್ಲಿ ಅವ್ರ ಹತ್ರ ಮಾತಾಡ್ತಾ ಇರ್ತೀವಿ, ನಮ್ಗೆ ಆನ್ಸರ್ ಸಿಗ್ತಾನೇ ಇರುತ್ತೆ. ಅದು ನಾವು ಹಾಗೆ ಹೇಳಿದ್ರೆ, ಬಾಯಲ್ಲಿ ಹೇಳಿದ್ರೆ, ಎಕ್ಸಾಂಪಲ್ ಕೊಟ್ಟರೆ ಗೊತ್ತಾಗೋದಿಲ್ಲ, ಸ್ವತಃ ಅನುಭವ ಆಗಬೇಕು ಅವ್ರಿಗೆ. ಅದು ನಾವು ಇಲ್ಲಿ ಏನೋ ಬಂದು ಏನೋ ಮಾತಾಡಿರ್ತೀವಿ, ಅದು ನಮ್ಗೆ ಖಂಡಿತ ಅವಾಗಲೇ ಗೊತ್ತಾಗೋಗ್ಬಿಡುತ್ತೆ. ಕೆಲವು ಸರ್ತಿ ಬೇರೆಯವ್ರ ಮುಖಾಂತರ ಗೊತ್ತಾಗುತ್ತೆ, ನಮಗೆ ಗೊತ್ತಾಗೋಗ್ಬಿಡುತ್ತೆ. ಆ ಥರ ಅವ್ರು ಇಲ್ಲ ಅಂತ ನಾವು ಅಂದ್ಕೊಳ್ಳೋದೇ ಇಲ್ಲ. ಪವರ್ ಇತ್ತು. ಬಾಬಾ ಹಾಗೆ ಹೇಳಿದರು. ಒಂದ್ಸಲ ನಾವು ತುಂಬ ಬಂದು ಅಪ್ಪ ಮಕ್ಕಳು ಹೆಂಗೆ ನಾವು ಕೂತ್ಕೋತಾ ಇದ್ವೋ ಹಾಗೆ ರೂಮಲ್ಲೆಲ್ಲ ಕುತ್ಕೊಂಡು ಮಾತಾಡ್ತಾ ಇರ್ತಿದ್ವಿ. ರಾಯಪುರದಲ್ಲಿ ಒಂದ್ಸತಿ ಅದ್ಯಾಕೆ ನಿನ್ನ ಮುಖಕ್ಕೆ ಚೆನ್ನಾಗಿ ಕಾಣಲ್ಲ, ಎತ್ತು ಬಿಸಾಕು ಅಂತ.
ಆಗ್ಲೂ ನಮಗೆ ಇದೆ ಒಂಥರ ಒಂಥರ ವಿತಂಡವಾದ ನಮ್ಮದು. ಹ್ಞೂ, ಅದು ತೆಗೆದ್ಬಿಟ್ರೆ ಹಿಂಗೆ ಕಣ್ಣು ಕಾಣಿಸ್ಬಿಡುತ್ತಾ ಹಾಗೆ ಹೀಗೆ ಅಂತೇನೋ ಕೇಳಿದೆ ನಾನು. ಅದಕ್ಕೆ ತೆಗಿ, ಇವರೆಲ್ಲ ಬೈದರು ನನಗೆ ಅಕ್ಕಪಕ್ಕ ಇದ್ದವ್ರು, ಅವ್ರು ತೆಗಿ ಅಂದಾಗ ತೆಗ್ದುಬಿಡ್ಬೇಕಿತ್ತು ಅಂತ. ಆಮೇಲೆ ನಾನು ಇಲ್ಲಪ್ಪ ಕಣ್ಣು ಕಾಣಿಸಲ್ಲ, ಆಮೇಲೆ ನಾನು ಎಲ್ಲೂ ಬಿದ್ದಿದ್ರೆ ಏನು ಮಾಡೋದು ಅಂತ ಅಂದ್ಬಿಟ್ಟು ಸರಿ ತೆಗಿಲಿಲ್ಲ, ಹೋಗ್ಲಿ ಬಿಡು ಹೋಯ್ತತ್ಲಾಗೆ ಅಂತ ಅಂದ್ಬಿಟ್ಟು ಇಲ್ಲಿ ಬೆಂಗಳೂರಿಗೆ ಬಂದರು ಒಂದು ಸ್ವಲ್ಪ ದಿನಕ್ಕೆ. ಬೆಂಗಳೂರಿಗೆ ಬಂದಾಗ ಇಲ್ಲಿ ನಾನು ನಮಸ್ಕಾರ ಮಾಡಬೇಕಾದ್ರೆ ಅದಷ್ಟಕ್ಕದೇ ಬಿತ್ತು ಪಾ ಅವ್ರ ಪಾದದ ಮೇಲೆ. ಹುಣಸಾಳ್ ಸಾಹೇಬರು ಅಂತಿದ್ರು, ಏ ತಗೋಬೇಡ ಅದನ್ನು ತಗೋಬೇಡ ಅಂತಂದರು. ಅವ್ರು ಕೊ ಅವ್ರಿಗೆ ಕೊಡಬೇಡ ವಾಪಸ್. ಬಾಬಾ ಬಾಬಾ ಅದನ್ನು ತಗೊಂಡು ತಮ್ಮ ತೊಡೆ ಹತ್ರ ಹಂಗೆ ಇಟ್ಕೊಂಡ್ಬಿಟ್ರು. ನಾನು ತಗೊಳ್ಳಿಲ್ಲ ತಗೊಳ್ಳಿಲ್ಲ ತಮ್ಮ ತೊಡೆ ಹತ್ರ ಹಿಂಗೆ ಇಟ್ಕೊಂಡ್ರು, ಪಕ್ಕದಲ್ಲೇ ಇಟ್ಕೊಂಡ್ರು. ಇಟ್ಕೊಂಡ್ಬಿಟ್ಟು ನಂಗೆ ಕಾಣೋದೇ ಇಲ್ಲ ಬಾಬಾ, ನೀನು ಸುಮ್ಮ ಸುಮ್ಮನೆ ಏನು ಮಾಡೋದು, ನಾನು ಹಾಗೆ ನಮ್ಮದು ಸರಿಯಾಗಿ ಕಾಣಲ್ಲ ಹಾಗೆ ಹೀಗೆ ಅಂತ. ಚಲೋ ಆಗುತ್ತೆ ಹೋಗು ಅಂತ ಅಂದ್ಬಿಟ್ಟು ಹೇಳಿದೆ. ಮುಂದೆ ಮುಂದೆ ಬರುತ್ತೆ ಹೋಗು, ಮುಂದೆ ಕಾಣತ್ತೆ ಹೋಗು ಅಂತ ಏನೋ ಅಂದರು. ಅದು ಈಗ ನಂಗೆ ಸರಿ ನೆನಪಿಲ್ಲ ಅಷ್ಟು, ಇದಾಗೆ ಆಗಲೇ ಇಪ್ಪತ್ತಾರು ವರ್ಷ ಆಗೋಯ್ತಲ್ವ, ಅಷ್ಟು ಸರಿ ನೆನಪಿಲ್ಲ. ಬರ್ತಾ ನಂಗೆ ಏನೇನೋ ಗೊತ್ತಾಗ್ತಾ ಇರಲಿಲ್ಲ. ಈಗ ನೀವು ಇಷ್ಟು ಎದುರುಗಡೆ ಇದ್ದೀರಾ ಅಂದರೆ ನಂಗೆ ಎದುರುಗಡೆ ಅವ್ರು ಇದ್ದಾರೆ ಅಂತ ಗೊತ್ತು, ಅವ್ರ ಮುಖ ನನಗೆ ಕಾಣಿಸ್ತಾ ಇರಲಿಲ್ಲ. ಅಷ್ಟು ಹೈ ಪವರ್, ಅಷ್ಟು ದಪ್ಪ ಕನ್ನಡಕ ಇತ್ತು ನನಗೆ. ಆಮೇಲೆ ಮೆಟ್ ಹೋಗು ಆರ್ತಿಗೆ ಕೂತ್ಕೋ ಹೋಗು ಅಂದರು. ಟಾಯ್ಲೆಟ್ಗೆ ಹೋಗ್ಬೇಕಾಗಿತ್ತು. ಬರ್ತಾ ಇಲ್ಲಿ ನಾನು ಮೆಟ್ಲಿಳಿಯಕ್ಕೆ ಹೋಗ್ತಾ ಕಾಲು ಜಾರಿ ಬಿದ್ದೆ. ಕಾಣೋದೇ ಇಲ್ವಲ್ಲ, ಮೆಟ್ಲೇ ಕಾಣಲ್ವಲ್ಲ ಹಾಗೆ ಅಂದ್ಬಿಟ್ಟು ಇಳಿ ಬಿದ್ದಾಗ ಒಂದು ಫ್ರ್ಯಾಕ್ಚರ್ ಆಯಿತು. ಫ್ರ್ಯಾಕ್ಚರ್ ಆದಾಗ ನೋಡು ಕಾಣಿಸ್ತೆ ನನಗೆ ಹೆಂಗೆ, ಅದ್ಯಾಕೆ ಹಂಗಾಯಿತು ಅಂದರು. ಇಲ್ಲ ಬಾಬಾ ನಂಗೆ ಕಾಣಿಸ್ತಾನೇ ಇಲ್ಲ, ಎಂಥದ್ದು ಏನು ಮಾಡೋದು, ಕಾ ಕಾಲು ಮೆಟ್ಲಿಲ್ ಜಾರಿ ಬಿದ್ದೆ ಅಂತಂದರೆ ಅಲ್ಲಿ ಅವತ್ತು ಪೂರ್ತಿ ಇಡೀ ರಾತ್ರಿ ಅಲ್ಲಿ ಪಕ್ಕದಲ್ಲೇ ಕೂಡಿಸ್ಕೊಂಡ್ರು ನನಗೆ. ಕೂಡಿಸ್ಕೊಂಡಾದ್ಮೇಲೆ ಕಾಲು ಸರಿ ಹೋಗುತ್ತೆ, ಕಣ್ಣು ಸರಿ ಹೋಗುತ್ತೆ, ಅದು ಕಣ್ಣು ಬರುತ್ತೆ ಹೋಗು ಅಂತ ಅಂದರು. ಆಮೇಲೆ ಬರ್ತಾ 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 ನನಗೆ ಅದಷ್ಟಕ್ಕದೇ ಸರಿಯಾಗಿ ಕಾಣೋಕ್ಕೆ ಶುರು ಆಯಿತು. ಅದು ಭಜನೆ ನಡೀತಾ ಇರಬೇಕಾದ್ರೆ ಎಸ್ ಆರ್ ನಾಯಕರು ಅವರು ಜಡ್ಜ್ ಚೀಫ್ ಜಸ್ಟಿಸ್ ಆಗಿದ್ದರು. ಅವರು ಬಂದು ಭಜನೆ ನಡೀತಾ ಇರಬೇಕಾದ್ರೆ ಬಾಬಾ ಮಾತಾಡ್ತಾನೆ, ಅವ್ರು ಬಾಬಾ ಅವ್ರು ಬಂದರೆ ಸಾಕು ಬಾಬನ ಪಾದ ಇಟ್ಕೊಂಡ್ರೆ ಬಿಡ್ತಾನೆ ಇರಲಿಲ್ಲ. ಅಷ್ಟೂ ಪ್ರೀತಿ ವಿಶ್ವಾಸ ಅವ್ರಿಗೆ ಅವ್ರ ಮೇಲೆ, ಬಾಬನಿಗೂ ಅಷ್ಟೇ ಅವ್ರಿಗೂ ಅಷ್ಟೇ. ಅವ್ರು ಬಂದರೆ ಅಷ್ಟೊಂದು ಆತ್ಮೀಯತೆ ತೆಗೆದು ಎಲ್ಲ ಇರ್ತಿತ್ತು. ಅದು ಅವರ ಭಜನೆ ನಡೀತಾ ಇರಬೇಕಾದ್ರೆ ಹೀಗೆ ತೇಲ್ ಹೀಗೆ ಹೀಗೆ ಎತ್ತರ ಕೆಳಗಡೆ ಏನೂ ಇಲ್ಲ ಬ್ಯಾಲೆನ್ಸ್, ಹಾಗೆ ತೇಲ್ತಾ ಇದ್ರು ಹೀಗೀಗೆ ಒಂದು ಒಂದೂವರೆ ಫೀಟ್ ಮೇಲೆ ಒಂದು ಅರ್ಧ ಅಡಿ ಇಷ್ಟು ಇಷ್ಟು ಎತ್ತರ ತೇಲಿದ್ದಾರೆ. ಒಂದು ಸ್ವಲ್ಪ ಹೊತ್ತು, ಒಂದೆರಡು ನಾಲ್ಕು ಮೂರು ನಾಲ್ಕು ನಿಮಿಷ ಆವಾಗಿಂದಾನು ಬರ್ತಾನೆ ಇದ್ದೀವಿ. ಬಾಬಾ ಬರ್ತಾ ಬಂದಾಗೆಲ್ಲ ದಿನ ಬಾ ದಿನ ಬಾ ಅನ್ನೋರು. ದಿನ ಬಂದು ಇಲ್ಲಿ ಭಕ್ತಿನೇ ಸೇವೆ, ಸೇವೆನೇ ಭಕ್ತಿ ಅನ್ನೋರು ಬಾಬಾ. ಹೆಂಗೆ ಭಕ್ತಿ ಮಾಡಬೇಕು ಭಕ್ತಿ ಮಾಡಬೇಕು ಅಂದಾಗ ಭಕ್ತಿ ಏನು ಮಾಡೋದಿಲ್ಲ, ಹೆಂಗೆ ಭಕ್ತಿನೇ ಬರಲ್ಲ ನಿನ್ನನ್ನು ನೋಡಿದ್ರೆ ಅಂತ ನಾನು ತಮಾಷೆ ಮಾಡಿದ್ದೆ ಒಂದು ಆ ಥರ. ಅಂದರೆ ನಾವು ಹೆಂಗೆ ಮಾತಾಡ್ತಾ ಇದ್ದೆ ಬಾಬನ ಹತ್ರ ಅಂದರೆ, ಈ ಅಪ್ಪ ಮಕ್ಕಳು ಮಾತಾಡಲ್ವಾ ಆ ಥರ ಮಾತು. ಅಷ್ಟೊಂದು ಇದು ಪ್ರೀತಿ ವಿಶ್ವಾಸ ಅವ್ರು ತೋರಿದಷ್ಟು ಯಾರೂ ತೋರಿಸೋ, ಸ್ವಂತ ಜನಗಳೇ ತೋರಿಸಲ್ಲ.
ಅಷ್ಟು ಪ್ರೀತಿ ವಿಶ್ವಾಸ ಇರ್ತಿತ್ತು. ಏನು ಬಾಬಾ ಭಕ್ತಿ ಅಂದರೆ ಏನು ಮಾಡಬೇಕು, ಭಕ್ತಿ ಏನು ಮಾಡೋದು ಅಂತ. ಭಕ್ತಿ ಅಂದರೆ ಸೇವೆ, ಸೇವೆ ಅಂದರೆ ಭಕ್ತಿನೇ ಸೇವೆ, ಸೇವೆನೇ ಭಕ್ತಿ ಅಂತ ಅಂದಿದ್ರು. ಇಲ್ಲಿ ನೋಡು, ಅಲ್ಲಿ ಅವ್ರು ಸೇವೆ ಮಾಡ್ತಾ ಇದ್ದಾರೆ, ಅವರೆಲ್ಲ ಇದು ಮಾಡ್ತಾ ಇದ್ದಾರೆ, ಹಾಗೆ ಕೆಳಗಡೆ ಕಸ ಗುಡಿಸ್ತಾ ಇದ್ದಾರೆ, ಹಾಗೆ ಅದು ಅವ್ರವ್ರ ಕರ್ಮಾನುಸಾರ ಅವ್ರ ಭಕ್ತಿ. ಅವರೂ ಇಲ್ಲಿ ಬಂದು ಮಾಡೋದಕ್ಕೆ ಯಾರಿಗೂ ಸಾಧ್ಯನೂ ಇಲ್ಲ. ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಸಾಧ್ಯನೇ ಇಲ್ಲ. ಅವರಾಗ ಅವರು ಅವ್ರು ಕರೆಸ್ಕೋಬೇಕು, ಅವ್ರು ಬರ್ಬೇಕು. ನಾನು ಹೀಗೇ ಕರ್ಕೊಂಡ್ಬಂದೆ ಯಾರನ್ನೋ ಒಬ್ರನ್ನ, ಅವ್ರಿಗೆ ತುಂಬ ಸ್ವಲ್ಪ ಪ್ರಾಬ್ಲಮಲ್ಲಿತ್ತು, ಕರ್ಕೊಂಬಂದೆ. ಕರ್ಕೊಂಬಂದ್ಬಿಟ್ಟು ಏ ಇಲ್ಲಿ ಬನ್ನಿ ಎಲ್ಲ ಸರಿ ಹೋಗುತ್ತೆ ಹಾಗೆ ಹೀಗೆ ಅಂತ. ಆದರೆ ಅವ್ರಿಗೆ ಇಲ್ಲಿ ಒಳಗಡೆ ಬಂದು ಕೂತ್ಕೊಳ್ಳೋಕ್ಕಾಗಲಿಲ್ಲ, ಇನ್ನೂ ಆರತಿನೂ ನಡೀತಾ ಇಲ್ಲ. ಅಲ್ಲ, ನಾ ಇಲ್ಲಿ ಅವರಾಗವರೇ ಬರೋಕ್ಕೆ ಯಾರಿಗೂ ಸಾಧ್ಯನೇ ಇಲ್ಲ. ಬಾಬಾ ಅವ್ರಿಗೆ ಮನ್ಸು ಕೊಟ್ಟು ಅವ್ರ ಟೈಮ್ ಇದ್ದಾಗ, ಅವ್ರ ಸಮಯ ಇದ್ದಾಗ ಅವ್ರನ್ನ ಕರೆಸ್ಕೋತಾರೆ. ಸುಮ್ಮನೆ ಸುಮ್ಮನೆ ಎಲ್ಲ ನಾ ಬಂದ್ಬಿಡ್ತೀನಿ ಅಂತಂದರೆ ಬರೋಕ್ಕಾಗಲ್ಲ. ಬಂದ್ರೂ ಬಂದು ಹಿಂಗೆ ಹೊಟ್ಟೋಗ್ತಾರೆ, ಯಾರೂ ಅಲ್ಲಿ ಬರೋಕ್ಕಾಗೋದಿಲ್ಲ. ಒಂದಿನ ನಾನೇ ಸುಮ್ಮನೆ ಒಂದ್ಸಲ ಕರ್ಕೊಂಬಂದೆ ನಮ್ಮನೆ ಬರೋರನ್ನ. ಅವ್ರು ಸಿಕ್ಕಾಪಟ್ಟೆ ಪ್ರಾಬ್ಲಮಲ್ಲಿದ್ದರು. ಬನ್ನಿ ನೀವು, ಎಲ್ಲ ಸರಿ ಹೋಗುತ್ತೆ, ಬನ್ನಿ ಬನ್ನಿ, ಒಂದು ಸತಿ ನೀವು ಬಂದು ಹೋಗಿ ಆರತಿ ಮಾಡಿ ಅಟೆಂಡ್ ಮಾಡಿ ಹೋಗಿ ಅಂತ. ಆರತಿನಲ್ಲಿ ಭಾಳ ಪವರ್ ಇದೆ, ಆರತಿ ಅಟೆಂಡ್ ಮಾಡಿ ಹೋಗಿ ಅಂತ ಹೇಳಿದೆ. ನನ್ನ ಬಲವಂತಕ್ಕೆ ಬಂದರು ಅವರು, ಬಂದು ಕೂತಿದ್ರು, ಭಜನೆ ನಡೀತಾ ಇದೆ. ಅದು ಯಾವಾಗ ಎದ್ದು ಹೋದ್ರು ಅಂತಲೇ ಗೊತ್ತಿಲ್ಲ. ಅವ್ರನ್ನ ಕ ನೋಡ್ತಾ ಇದ್ದೀನಿ ಕೈ, ಆಮೇಲೆ ಹಿಂಗೆ ತಿಂದೆ ತಿರುಗು ಅವ್ರು ಇಲ್ಲೇ ಇಲ್ಲ. ಒಂದು ಹಾಡ ಮುಗಿಯೋಷ್ಟೊತ್ತಿಗೆ ಅವರಿಗೆ ಆಮೇಲೆ ಅಂದೆ, ಅದು ಒಂದು ಇನ್ನೊಂದು ಹತ್ತು ನಿಮಿಷ ಒಂದು ಅರ್ಧ ಗಂಟೆ ಕೂತಿದ್ರೆ ಏನಾಗ್ತಿತ್ತು ನಿಮಗೆ, ಬರಬೇಕಾಯ್ತು. ನಂಗೆ ಅಲ್ಲಿ ಕೂತ್ಕೊಳ್ಳೋಕ್ಕೆ ಆಗಲಿಲ್ಲ, ಯಾರೋ ನೂಕ್ತಂಗಾಯಿತು, ಬಾ ಬಾ ಅಂತ ಆಚೆ ಕಡೆ ನನ್ಗೆ ಕೂತ್ಕೊಳ್ಳೋಕ್ಕಾಗಲೇ ಇಲ್ಲ ಅಂತ ಹೇಳಿ ಅವರು ಹೇಳೋದು. ಅಂದರೆ ಅವರು ಸುಮ್ಮನೆ ಬಂದು ಇಲ್ಲಿ ಯಾವುದೇ ಒಂದು ಕಾರಣ ಇಲ್ಲದೆ ಬಾಬನ ಹತ್ರ ಬರೋಕ್ಕಾಗೋದಿಲ್ಲ. ಕೆಲವ್ರು ಪ್ರಸಾದಕ್ಕೋಸ್ಕರ ಕರೆಸ್ಕೋತಾರೆ ಬಾಬಾ, ಅವ್ರಿಗೆ ಪ್ರಸಾದ ಕೊಡಬೇಕಾಗಿರುತ್ತೆ. ಎಲ್ಲರೂ ಹೇಳ್ತಾರೆ ಇಲ್ಲಿ, ಏ ಅಲ್ಲಿ ಪ್ರಸಾದ ಕೊಡ್ತಾರೆ ಅದಕ್ಕೆ ಹೋಗ್ತಾರೆ ಅಂತ. ಆ ಪ್ರಸಾದ ತಿನ್ನೋಕ್ಕೂ ಪುಣ್ಯ ಇರಬೇಕು. ಆ ಪ್ರಸಾದನೂ ಸಿಗೋದು ಭಾಳ ಅಂದರೆ ಭಾಳ ಪುಣ್ಯ. ಸುಮ್ಮ ಸುಮ್ಮನೆ ಎಲ್ಲರಿಗೂ ಬರೋಕ್ಕಾಗೋದಿಲ್ಲ. ಎಷ್ಟೋ ಕಡೆ ಕೊಡ್ತಾರೆ ಪ್ರಸಾದ, ಇಲ್ಲಿ ಬಂದಂಗೆ ಇಲ್ಲಿ ಆಗ್ದಂಗೆ ಎಲ್ಲೂ ನಾನು ನೋಡೂ ಇಲ್ಲ ಕೇಳೂ ಇಲ್ಲ. ಅಷ್ಟು ಚೆನ್ನಾಗಿ ಇಲ್ಲಿ ನಡೆಯುತ್ತೆ, ಮೂರು ಹೊತ್ತು ನಡೆಯುತ್ತೆ ಇಲ್ಲಿ. ಬಾಬಾ ಭಾಳ ಇಂಪಾರ್ಟೆಂಟ್ ಕೊಡ್ತಾಯಿದ್ರು ಪ್ರಸಾದಕ್ಕೆ, ಪ್ರಸಾದಕ್ಕೆ ಭಾಳ ಇಂಪಾರ್ಟೆಂಟ್ ಕೊಡ್ತಾಯಿದ್ರು. ನನ್ನ ಮಗನಿಗೆ ಲಂಗ್ಸಲ್ಲಿ ಕ್ಯಾ ಇದ್ದಿದ್ದಾಗ ಇಲ್ಲಿಂದ ಪ್ರಸಾದ ತಿಂತಾನೇ ಇರಲಿಲ್ಲ. ನೀನು ಪ್ರಸಾದ ತಿನ್ನು ಸ ತಿನ್ಸು ಸರಿ ಹೋಗುತ್ತೆ ಅಂತ ಹೇಳ್ತಾಯಿದ್ರು. ಪ್ರಸಾದ ತಿನ್ಸು ಸರಿ ಹೋಗುತ್ತೆ ಅಂದರೆ ಇಲ್ಲಿ ಕರ್ಕೊಂಡು ಬಂದ್ಬಿಟ್ಟು ಇಲ್ಲೇ ಕೆಳಗಡೆ ತಿನ್ಸಕ್ಕೆ ಹೋದ್ರೆ ತಿನ್ನಲಿಲ್ಲ ಅವನು. ಅವತ್ತು ಬಾಬಾ ಹೇಳಿದ ಮೇಲೇ ಅವನೊಂದು ತಿಂದಿರೋದು. ಯಾವ ಏನು ತಿಂದರೂ ವಾಂತಿ ಆಗೋದು, ಏನು ತಿಂದರೂ ಇದಾಗೋದು. ಓ ಅವತ್ತಿಂದ ಅವನು ಊಟನೇ ಮಾಡೋಕ್ಕೆ ಶುರು ಮಾಡೋದು ಅವ್ನು ಪ್ರಸಾದ ತ ಇಲ್ಲಿಂದ ಅಷ್ಟು ಇಂಪಾರ್ಟೆನ್ಸ್ ಇದೆ, ಪ್ರಸಾದ ಮಹತ್ವ ಭಾಳ ಇದೆ. ಇದು ಇಲ್ಲಿಂದ ಎಷ್ಟೋ ಕಾಯಿಲೆಗಳು ಕಮ್ಮಿ ಆಗ್ತಾ ಇರುತ್ತೆ ಪ್ರಸಾದದಿಂದ. ಸುಮ್ಮನೆ ಪ್ರಸಾದ ತಗೊಳ್ಳೋದಲ್ಲ, ಇಲ್ಲಿ ಪ್ರಸಾದ ತಿಂದು ಎಷ್ಟೋ ಕಾಯಿಲೆಗಳು ಕಮ್ಮಿ ಆಗಿದೆ ಎಷ್ಟೋ ಜನಕ್ಕೆ. ಎಷ್ಟೋ ನೀವು ಹೇಳಿದ್ರಲ್ಲ ಅಲ್ಲಿ ಯಾರೋ ತಪ್ಕೊಂಡ್ರು ಅಂತ, ಅದೂ ಒಂದು ಪವಾಡ ಒಂದು ಹೇಳ್ತೀನಿ ನೋಡಿ. ಅಲ್ಲಿ ಒಬ್ಬರು ಬಂದಿದ್ರು, ಯಾರೋ ಒಬ್ಬರು ಒಬ್ಬರು ಬಂದಾಗ ಭಾಳ ಅವ್ರಿಗೆ ಮೈಕೈ ನೋವು ಇದು ಎಲ್ಲ ಇತ್ತು, ಏನೋ ಒಂದು ಸ್ವಲ್ಪ ಎದೆ ನೋವು ಎಲ್ಲ ಬಂದು ಇದಾಗಿತ್ತಂತೆ. ಆವತ್ತಿನ ದಿನ ಬಂದು ಇಲ್ಲಿ ಬಂದು ಬಾಬಾ ಬಂದು ಮು ತಪ್ಕೊಂಡ್ರಂತೆ. ತಪ್ಕೊಂಡಾದ್ಮೇಲೆ ಅವ್ರಿಗೆ ಆ ಕಾಯಿಲೆನೇ ಇಲ್ಲ. ಆಸ್ಪತ್ರೆಗೆ ಹೋಗಿ ಬಂದಮೇಲೆ ಕಾಯಿಲೆನೇ ಇಲ್ಲ. ಆ ಥರ ಇನ್ನೇನು ಆಪ್ರೇಷನ್ ಮಾಡಬೇಕು ಅದು ಮಾಡಬೇಕು ಅಂದರೆ ಅದು ಅವ್ರ ಬಾಬಂದು ಹೆಂಗೆ ಅಂದರೆ ಆ ಕಾಯಿಲೆನೇ ತಾವು ತಗೊಳ್ಳೋರು.
ನಮಗೇನಾದರೂ ಒಂದು ಕಾಯಿಲೆ ಆಗಿದ್ರೆ ಆ ಕಾಯಿಲೆನ ತಾವು ತಗೊಂಡು ಅವ್ರಿಗೆ ಕಮ್ಮಿ ಮಾಡೋರು. ಅವ್ರ ಕರ್ಮಗಳು ಸವಿಸ್ಬೇಕಲ್ಲ ಅನ್ನೋರು ಬಾಬಾ. ನನ್ನ ಹತ್ರ ಬಂದವ್ರು ಯಾರೂ ಹಾಗೆ ಹೋಗೋದಿಲ್ಲ, ಅವ್ರ ಕರ್ಮಗಳನ್ನ ಸವಿಸ್ಬೇಕು, ಆದರೆ ಮರಣ ತಪ್ಸೋಕ್ಕಾಗೋದಿಲ್ಲ, ದುರ್ಮರಣ ಎಲ್ಲ ತಪ್ಪಿಸ್ತೀನಿ ಅಂತಂದರು. ದುರ್ಮರಣ ಅಂದರೆ ಈಗ ಕೆಲವು ಸರ್ತಿ ನೆಗೆಟಿವ್ ಇದು ಬಂದು ಆಕ್ಸಿಡೆಂಟ್ ಆಗಿ ಎಲ್ಲ ಬರುತ್ತಲ್ಲ, ಆ ಥರದ್ದೆಲ್ಲ ನಾನು ತಪ್ಪಿಸ್ತೀನಿ, ಮರಣ ತಪ್ಸೋಕ್ಕಾಗೋದಿಲ್ಲ ಅಂತ ಹೇಳೋರು. ನಮಗೆ ಹೇಳಿದರು ಆ ಥರ ಎಲ್ಲ ಇದು ಮಾಡಿಬಿಟ್ಟು. ಒಂದಿನ ಹೆಂಗೆ ಒಬ್ಬ ಲೇಡಿ ಬಂದರು, ಭಜನೆ ನಡೀತಾ ಇತ್ತು. ಅವರು ನೋಡೋಕ್ಕೆಲ್ಲ ಚೆನ್ನಾಗೇ ಇದ್ದರು, ನಾರ್ಮಲ್ ಆಗೇ ಇದ್ದರು, ಯಾರಿಗೂ ಏನೂ ಗೊತ್ತಾಗ್ತಾ ಚೆನ್ನಾಗಿದ್ರು. ಬಂದರು. ಬಂದಾದಮೇಲೆ ಕೂತ್ಕೊಂಡ್ರು. ಕೂತ್ಕೊಂಡಿದ್ದಷ್ಟೇ, ಇನ್ನೇನು ಸ್ವಲ್ಪ ಹೊತ್ತು ಆರತಿ ಸ್ಟಾರ್ಟ್ ಆಯಿತು. ಆರತಿ ಸ್ಟಾರ್ಟ್ ಆದಾಗೆ ಆ ಯಮ್ಮ ಅಲ್ಲಿಂದ ಅಲ್ಲಿ ತನಕ ಉರುಳೋಡ್ಕೊಂಡು ಕಿರ್ಚ್ಕೊಂಡು ಕೂದಲು ಹಿಂಗೆ ಕಿತ್ಕೊಂಡು, ಬಾಬಾ ನನಗೆ ಮುಕ್ತಿ ಕೊಡು ಬಾಬಾ, ನನಗೆ ಮುಕ್ತಿ ಕೊಡು ಬಾಬಾ ಅಂತ. ಆ ಥರ ಇದು ಏನು ಎಲ್ಲರಿಗೂ ಸ್ವಲ್ಪ ಭಯ ಆಯಿತು. ಆದರೆ ಅಲ್ಲಿ ಆರತಿ ಮಾತ್ರ ನಿಲ್ಲಿಸಲಿಲ್ಲ, ಆರತಿ ಮಾಡ್ತಾನೆ ಇದ್ವಿ. ಆರತಿ ಮುಗಿಯೋಷ್ಟೊತ್ತಿಗೆ ಅವಳು ಅಷ್ಟು ಯಾವ ಥರ ಟಯರ್ಡ್ ಆಗೋದ್ರು ಅಂದರೆ, ಅವರು ಎಷ್ಟೊಂದು ಜನ ಹಿಡಿದ್ರು ಹಿಡಿಯೋಕ್ಕಾಗ್ತಾ ಇರಲಿಲ್ಲ, ಅಷ್ಟು ಟಯರ್ಡ್ ಆಗೋದ್ರು. ಆಮೇಲೆ ಆರತಿ ಆದಮೇಲೆ ಅವ್ರನ್ನ ಅಲ್ಲಿ ಕರ್ಕೊಂಡೋಗಿ ಪೀಠದ ಹತ್ರ ತೀರ್ಥ ಎಲ್ಲ ಚಿಮುಕಿಸ್ಬಿಟ್ಟು ಎಲ್ಲ ಕೇಳಿ, ಆ ಯಮ್ಮ ಬಾಬಾ ನನಗೆ ಮುಕ್ತಿ ಕೊಡು, ನಾನು ನಿನ್ನ ಹತ್ರ ಬಂದಿರೋದು ಮುಕ್ತಿ ಕೇಳೋಕ್ಕೆ, ನೀನು ನನಗೆ ಮುಕ್ತಿ ಕೊಡು, ನಾನು ಮುಕ್ತಿ ಕೊಡು ಅಂತ. ಅಷ್ಟೇ. ಬಾಬಾ ಪ್ರತ್ಯಕ್ಷವಾಗಿರ್ಲಿಲ್ಲ ಅವಾಗ, ದೇಹ ಬಿಟ್ಟಿದ್ರು. ಇದನ್ನು ದೇಹ ಬಿಟ್ಮೇಲೂ ಪವಾಡಗಳಾಗತ್ತೆ ಅಂತ ಹೇಳೋದಕ್ಕೆ ದೇಹ ಪ ದೇಹ ಬಿಟ್ಟಿದ್ರು. ಅದಾದಮೇಲೆ ತೀರ್ಥ ಎಲ್ಲ ಹಚ್ಚಿ ಅದೇನೋ ಸಡನ್ನಾಗಿ ನಾವು ಅಂದ್ವಿ, ನೀವು ಬೀಜ ಮಂತ್ರ ಹೇಳಿ ಅಂತ ಅಂದ್ಬಿಟ್ಟು, ಮುಕ್ತಿ ಬೇಕು ಅಂತ ಇದ್ದೀರಲ್ಲ ಬೀಜ ಮಂತ್ರ. ಆ ಯಮ್ಮನಲ್ಲಿ ಬೇರೆ ಯಾರೋ ಇದ್ದಿದ್ದು, ಅವ್ರ ಬೀಜ ಮಂತ್ರ ಎಲ್ಲರೂ ಶುರು ಮಾಡಿಬಿಟ್ವಿ. ಅಲ್ಲೊಂದು ಸ್ವಲ್ಪ ಒಂದು ಏಳೆಂಟು ಜನ ಇದ್ವಿ, ಎಲ್ಲರೂ ಬೀಜ ಮಂತ್ರ ಶುರು ಮಾಡ ಶುರು ಮಾಡಿಬಿಟ್ವಿ. ಅದು ಹೇಳ್ತಾ ಹೇಳ್ತಾ ಇದ್ದಂಗೆನೆ ಆ ಯಮ್ಮ ಕೆಳಗೆ ಬಿದ್ದು ಇದು ಮಾಡ್ಕೊಂಡು ಆಮೇಲೆ ಎದ್ಲು. ಎದ್ದಾದ್ಮೇಲೆ ಮತ್ತೆ ನಾರ್ಮಲ್ ಆಗೋಗ್ಬಿಟ್ರು ಅವರು. ಆಮೇಲೆ ಅವ್ರಿಗೆ ಮತ್ತೆ ಆಮೇಲೆ ಬರ್ತಾಯಿದ್ರು, ಸುಮಾರು ದಿನ ಬರ್ತಾನೆ ಇದ್ದರು. ಒಂದು ದಿನಾನೂ ಆ ಪ್ರಾಬ್ಲಮ್ ಬರಲಿಲ್ವಂತ ಅವ್ರಿಗೆ. ಗಾಣಗಾಪುರಕ್ಕೆ ಹೋಗಕ್ಕೆ ಹೇಳಿದ್ರಂತೆ ಯಾರಿಗೋ ಯಾರೋ ಅವ್ರಿಗೆ, ಗಾಣಗಾಪುರಕ್ಕೆ ಹೋಗಿ ಅಲ್ಲೆಲ್ಲ ಕಮ್ಮಿ ಆಗತ್ತೆ ಅಂತ. ಅವ್ರಿಗೆ ಯಾರೋ ಹೇಳಿದಕ್ಕೆ ಇಲ್ಲಿ ಬಂದಿದ್ರು ಅವರು. ಬಂದ ದಿನಾನೇ ಅವ್ರಿಗೆ ಬಾಬಾ ಆ ಪ್ರಾಬ್ಲಮಿಂದ, ನೆಗೆಟಿವ್ ಪ್ರಾಬ್ಲಮಿಂದ ತೆಗೆಸಿ ಹೊರಗಡೆ ಇದು ಮಾಡಿಬಿಟ್ಟಿದ್ದಾನೆ. ಆರತಿ ಆರತಿನಲ್ಲಿ ಆರತಿನಲ್ಲಿ ಬಾಬಾ ಹೇಳೋರು, ಆರತಿಗೆ ಬನ್ನಿ, ಆರತಿಗೆ ಬನ್ನಿ, ಆರತಿ ನೋಡಿ, ಆರತಿಗೆ ಬನ್ನಿ, ನೀವು ನನ್ನ ಕಡೆ ಲಕ್ಷ್ಯ ಕೊಡಿ, ನಾನು ನಿಮ್ಗೆ ನೋಡ್ಕೋತೀನಿ ಅಂತ. ನೀವು ನನ್ನನ್ನು ನೋಡಿ, ನಾನು ನಿಮ್ಮನ್ನು ನೋಡ್ತೀನಿ. ನಾನು ದೊಡ್ಡದಾಗಿ ಹಿಂಗೆ ನೋಡ್ತಾ ಕೂತಿರ್ತಾ ಇದ್ದೆ, ನೀನು ನನ್ನನ್ನು ನೋಡು ಅಂತಲ್ಲ, ನೋಡು ಅಂದರೆ ಎಲ್ಲ ನೋಡಿಕೊಂಡು ಧ್ಯಾನದಲ್ಲಿ ನೋಡು ಅಂತ ಹೇಳಿ ಇದು ಮಾಡಿದ್ದು. ಹಾಗೆ ನಾವು ಅವ್ರಿಗೆ ಎಷ್ಟು ಇದು ಮಾಡ್ತೀವೋ, ಸೇವೆ ಮಾಡ್ಕೊಂಡು ಎಷ್ಟು ಇದು ಕೊಡ್ತೀವೋ, ಇದು ಮಾಡ್ತೀವೋ, ಧ್ಯಾನ ಮಾಡ್ತೀವೋ ಅಷ್ಟು ನಮಗೆ ಒಳ್ಳೇದಾಗ್ತಾ ಬರುತ್ತೆ.
ಮಾಜಿ ಜಸ್ಟಿಸ್ ಎಸ್ ಆರ್ ನಾಯಕ್ ಅವರು ಬಾಬಾ ಅನುಯಾಯಿಯಾಗಿದ್ರು. ಒಮ್ಮೆ ತಪೋಭಂಗಿಯಲ್ಲಿ ಕೂತಿದ್ದ ನಾಯಕ್ ಅವರನ್ನ ಬಾಬಾ ಗುರುತ್ವಾಕರ್ಷಣೆ ಇಲ್ಲದಂತೆ ತೇಲುವಂತೆ ಮಾಡಿ ಪವಾಡ ಮಾಡಿದ್ರಂತೆ. ಹೀಗೆ ಒಂದ ಎರಡ ಲಕ್ಷಾಂತರ ಪವಾಡಗಳಿವೆ.
ದತ್ತಾತ್ರೇಯ ಓಂ ನಮಃ ಶಿವಾಯ ಶ್ರೀ ಸದಾನಂದಾಯ Dattatreya ಓಂ ನಮಃ ಶಿವಾಯ. ಶ್ರೀ ಸದಾ.
ಪ್ರಶ್ನೆ ಮಾಡುವುದು, ಪವಾಡಕ್ಕೆ ಮೂಗು ಮುರಿಯುವುದು, ಬದುಕಲ್ಲಿ ನಂಬಿಕೆಯನ್ನೇ ಕಳೆದುಕೊಂಡವರು ಈಗ ಬಾಬಾ ನೋಡಿ ಭಕ್ತರಾಗಿ ಬಿಟ್ಟಿದ್ದಾರೆ. ಇದು ದತ್ತಾತ್ರೇಯ ಓಂ ನಮಃ ಶಿವಾಯ ಸದಾನಂದ ಮಹಾರಾಜರ ಮಹಿಮೆಯಾಗಿದೆ.
ಗುರುವಿಂದಲೇ ಎಲ್ಲ, ಗುರುವಿಲ್ಲದೆ ನೀನಿಲ್ಲ ನಾನಿಲ್ಲ. ಗುರುವಿಗೆ ಗುರು ಯಾರು? ಈ ಗುರುವೆಂಬುವವರಿಗೆ ಆದಿ ಅಂತ್ಯ ಇಲ್ಲ. ಸ್ವಾಮಿ ಎಂದರೆ ಸ್ಥಾವರಕ್ಕೆ ಒಡೆಯನಲ್ಲ, ಸಮಾಜದ ಅತ್ಯಂತ ನಿಷ್ಠಾವಂತ ಸೇವಕ ಎಂದು ನಡೆದು ತೋರಿದವರು ಶ್ರೀ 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 ದತ್ತಾತ್ರೇಯ ಸದಾನಂದ ಮಹಾರಾಜರು. ಭಕ್ತರನ್ನ ಮೂಢರನ್ನಾಗಿಸ್ಲಿಲ್ಲ, ಸರ್ವಶಕ್ತರನ್ನಾಗಿಸಿದ ಸಂತ. ಸಾಮ್ರಾಜ್ಯ ಸೃಷ್ಟಿಸ್ಲಿಲ್ಲ, ಸರ್ವ ಜನಾಂಗದ ಶಾಂತಿದೂತ. ನುಡಿದಂತೆ ನಡೆ, ನಡೆದಂತೆ ನುಡಿ ಎನ್ನುವ ಪ್ರಾಜ್ಞರ ಮಾತನ್ನ ಜೀವನದ ಕೊನೆಯವರೆಗೂ ಪಾಲಿಸ್ಕೊಂಡು ಬಂದವರೇ ಶ್ರೀ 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 ದತ್ತಾತ್ರೇಯ ಸದಾನಂದ ಮಹಾರಾಜರು. ಇವರ ಬಗ್ಗೆ ತಿಳಿದಷ್ಟು ತಿಳಿಸುವ ಪ್ರಯತ್ನವನ್ನಷ್ಟೇ ನಾವು ಮಾಡಿದ್ದು. ನೋಡ್ತಾ ಇರಿ Samaya News, ಸದಾ ನಿಮ್ಮೊಂದಿಗೆ.